ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗ್ರಜಾ ಆನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಏಕದಂತಮುಪಾಸ್ಮಹೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಪರಬ್ರಹ್ಮ ಪರಮೇಶ್ವರ ಪುರುಷೋತ್ತಮ ಸದಾನಂದ ಪರಾತ್ಪರ ಸಕಲ ಲೋಕ ಪಾಹಿ ಮಾತಾ ಪರಬ್ರಹ್ಮ ಪರಮೇಶ್ವರ. ಜೈ ಭಾರತ ಜೈ ಜೈ ಭಾರತ ಜನನಿ ಮಾತಾ ಸಕಲ ಭಾಗ್ಯ ವಿಧಾತ ಸಕಲ ಭಾಗ್ಯ ವಿಧಾತ. ಪರಮ ಪುಣ್ಯ ಮೂರ್ತಿ ನೀವನು ನೀದು ಮಹಿಮನು ಮರುಳು ತರಮ. ಪರಮ ಪುಣ್ಯ ಮೂರ್ತಿ ನೀವನು ನೀದು ಮಹಿಮನು ಮರುಳು ತರಮ. ಅಖಿಲ ಶುಭమును వసుగు మాత అఖిల శుభమును వసుగు మాత బ్రోవవేవో భరత మాత. జై భారత జై జై భారత జనని మాత సకల భాగ్య విధాత సకల భాగ్య విధాత. గంగ యమున సరస్వతి నదులెల్ల నీపై పారగా. గంగ యమున సరస్వతి నదులెల్ల నీపై పారగా. పాడి పంటలు నసుగు మాత పాడి పంటలు నసుగు మాత. బ్రోవవేవో భరత మాత. జై భారత జై జై భారత జనని మాత సకల భాగ్య విధాత సకల భాగ్య విధాత. మహేశ్వర మా కృపా పోషక నాటక మండలికు, మహేశ్వర మా కృపా పోషక నాటక మండలికు, మహేశ్వర మా కృపా పోషక నాటక మండలికు, గురు పాదములకు, గురు పాదములకు జై బలో భారత మాతాకు, ಜೈ ಬಲ ಭಾರತ ಮಾತಾಕು, ಜೈ ಬಲ ಭಾರತ ಮಾತಾಕು.
ತಮ್ಮೆಲ್ಲರಿಗೂ ಆದರದ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಶ್ರೀ ಮಹೇಶ್ವರಮ್ಮ ಕೃಪಾ ಪೋಷಿತ ನಾಟಕ ಮಂಡಳಿ ವತಿಯಿಂದ ಇಂದು ನಮ್ಮ ಗ್ರಾಮದಲ್ಲಿ ದಾನವೀರ ಶೂರಕರ್ಣ ಎಂಬ ತೆಲುಗು ಪೌರಾಣಿಕ ನಾಟಕವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಮುಖಂಡರು ಹಾಗೂ ನಮ್ಮ ಹಿತೈಷಿಗಳಾಗಿರ್ತಕ್ಕಂಥ ಎಲ್ಲರೂ ಈ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ಅವರನ್ನು
ರಾಮಲಿಂಗೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವದ ಅಂಗವಾಗಿ 7ನೇ ವರ್ಷದ ಮಹೇಶ್ವರಮ್ಮ ಕೃಪಾಪೋಷಿತ ನಾಟಕ ಮಂಡಳಿಯ ಯುವಕರಿಂದ ಏನು ಈ 7ನೇ ವರ್ಷದ ನಾಟಕ ಪ್ರದರ್ಶನವನ್ನ ಪ್ರದರ್ಶಿಸ್ತಾ ಇದ್ದಾರೆ. ಅವರಿಗೆ ಮೊದಲಿಗೆ ಈ ನಾಟಕ ಯಶಸ್ವಿಯಾಗಲೆಂದು ಶುಭ ಹಾರೈಸ್ತಾ ಈ ವೇದಿಕೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಗಮಿಸಿರ್ತಾರೆ AVANI ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಜಿಲ್ಲಾ ಪಂಚಾಯತಿ ಸದಸ್ಯರು ಆಗಿರ್ತಕ್ಕಂಥ ಈ ಕಲೆಗೆ ನಾವು ಹುಟ್ಟಕ್ ಮೊದಲಿಂದನೂ ಪೋಷಣೆ ಮಾಡಿಸ್ಕೊಂಡು ಬಂದಿರತಕ್ಕಂಥ ನಮ್ಮ ಆರ್ ಕೃಷ್ಣಣ್ಣ ಅವ್ರಿಗೆ ನಾಟಕ ಮಂಡಳಿಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪ್ರೋತ್ಸಾಹಕರಾಗಿ ಮತ್ತೆ ಈ ಜಾತ್ರೆಯ ಈ ಭಾಗದ ತಾಲೂಕ್ ಪಂಚಾಯತಿ ಸದಸ್ಯರು ಆಗಿರ್ತಕ್ಕಂಥ ನಮ್ಮ ಸ್ನೇಹಿತರು AP Ravishankar ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಅಲ್ಲ ಅಲ್ಲ ಈಗ ಹೇಳ್ತೀನಿ, ಈ ನೂತನವಾಗಿ ಈ ನಾಟಕ ಪ್ರದರ್ಶನಕ್ಕೆ ಪ್ರೋತ್ಸಾಹಕ ಆಗಿರ್ತಕ್ಕಂಥ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ AVANI ಗ್ರಾಮ ಪಂಚಾಯತಿಯ ನಮ್ಮ ಸಹೋದರಿ ಈ ನಾಟಕ ಪ್ರದರ್ಶನ ಪ್ರೋತ್ಸಾಹಕರು ಆದಂತಹ ಲಕ್ಷ್ಮೀಪ್ರಿಯ ಮಂಜುನಾಥ್ ರವರಿಗೆ ಈ ನಾಟಕ ಮಂಡಳಿಯ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಅದೇ ರೀತಿ ನಮ್ಮ AVANI ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರ ಪತಿಯಾದಂಥ ರಾಧಮ್ಮ ನಾರಾಯಣಪ್ಪನವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಗ್ರಾಮ ಪಂಚಾಯತಿ AVANI ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ನಮ್ಮ ಸಹೋದರರು ಆದಂಥ ಶ್ರೀರಾಮಣ್ಣ ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತಾಲೂಕ್ ಪಂಚಾಯತಿ ಕ್ಷೇತ್ರದ ಮಾಜಿ ಸದಸ್ಯರು, ಮಾಜಿ ಅಧ್ಯಕ್ಷರು ಆದ ಪತಿಯಾದಂಥ ನಮ್ಮ ಅದೇ ರೀತಿ ಈ ನಾಟಕ ಪ್ರದರ್ಶನದ ಪ್ರೋತ್ಸಾಹಕರಾಗಿರ್ತಕ್ಕಂಥ ನಮ್ಮ ಸಹೋದರರು ಕಲಾಪ್ರಿಯ ಚಲಪತಿ ಅಣ್ಣವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಗ್ರಾಮದ ಮುಖಂಡರು, ಕಲಾ ಪ್ರೋತ್ಸಾಹಕರು ಅಮರನಾರಾಯಣವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸ್ನೇಹಿತರು, ನಮ್ಮ ಗ್ರಾಮದ ಯುವ ಮುಖಂಡರು, ಕಲಾ ಪ್ರೋತ್ಸಾಹಕರು ಆದಂಥ ಜಿ ಶ್ರೀನಿವಾಸ್ರವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೆ ಈ ವೇದಿಕೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಅಧ್ಯಕ್ಷರ, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸಹೋದರರು ಆದಂಥ ಚೇತನ್ ರವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ಸ್ನೇಹಿತರು ಶಂಕರ್ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇಲ್ಲಿ ಇವ್ರ ಕೈಲಿ ಇವ್ರ ಕೈಲಿ ತೆರವುಗೊಳಿಸಿ ಈ ನಾಟಕ ಪ್ರದರ್ಶನ 7 ವರ್ಷದಿಂದ ಮುನ್ನೆಲೆಗೆ ತಂದಿರ್ತಕ್ಕಂಥ ಹಿರಿಯ ಕಲಾವಿದರು ಅಳ್ಳಳ್ಳಪ್ಪ ಅವರಿಗೆ ಈ ನಾಟಕ ಮಂಡಳಿಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಈ ಕಲೆಯನ್ನ ಪ್ರೋತ್ಸಾಹ ನೀಡಿ ಅವರಲ್ಲಿ ಶ್ರದ್ಧೆಯನ್ನ ತಂದು ಒಂದು ಈ ಜಾತ್ರೆಗೆ ಹಳೆಯ ರೀತಿಯ ಕಲೆಯನ್ನ ತೋರ್ಪಡಿಸಬೇಕು ಅಂತ ಹೇಳಿ ಅವ್ರನ್ನೆಲ್ಲ ತಯಾರಿಗೊಳಿಸಿ ಈ ಮಟ್ಟಕ್ಕೆ ತಂದು ನಿಲ್ಲಿಸಿರ್ತಕ್ಕಂಥದ್ದು ನಮ್ಮ ನಾರಾಯಣಣ್ಣವರು, ಕಾಶಪ್ಪನವ್ರು ನಾರಾಯಣಣ್ಣವರು. ಅವ್ರಿಗೆ ಈ ಎಲ್ಲಾ ಕಲಾವಿದರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಮತ್ತೆ ಈ ವೇದಿಕೆ ಪರವಾಗಿ ಅದೇ ರೀತಿ ಕೀಬೋರ್ಡ್ ಇಷ್ಟವರು ಇಲ್ಲ ಇಡೀ ಜಿಲ್ಲೆಗೆ ಹೆಸರುವಾಸಿಯಾದಂಥ ಚಿಕ್ಕಿಗ್ಲೂರು ಮಂಜುನಾಥ್ ರವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಅದೇ ರೀತಿ ಈ ಯುವಕರಿಗೆ ಪ್ರೋತ್ಸಾಹ ನಾಗರಾಜ್ ಅವರಿಗೆ, ನಾಗೇಶ್ ಅವರು ತಬಲಿಸ್ಟ್ ಅವ್ರಿಗೆ ಈ ಗ್ರಾಮಸ್ಥರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ವಿ. ಅದೇ ರೀತಿ ಘಟಂ ಕಲಾವಿದರು ಗೋಪ್ಸಂದ್ರ ವೆಂಕಟೇಶ್ ರವರಿಗೆ, ನಮ್ಮ ಕೊತ್ತಮಂಗಲ ಗ್ರಾಮದ ಹಿರಿಯ ಕಲಾವಿದರು ಕುಟ್ಟಪ್ಪ ಅವರಿಗೆ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ವಿ. ನಾವು 7 ವರ್ಷದಿಂದ ಕೂಡ ಇದೇ ವೇದಿಕೆಯನ್ನ ನಾಟಕ ಮಂಡಳಿಯ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಅವಕಾಶ ಮಾಡಿಕೊಟ್ಟಂತ ಪೊಲೀಸ್ ಇಲಾಖೆಗೂ ಕೂಡ ನಾನು ಶುಭಾಶಯಗಳು, ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮತ್ತೆ ಈ ಕಾರ್ಯಕ್ರಮನ ಮಾಧ್ಯಮದಲ್ಲಿ ತೋರಿಸಲು ಬಂದಿರತಕ್ಕಂಥ ನಮ್ಮ ಸ್ನೇಹಿತರು, ಮಾಧ್ಯಮ ಮಿತ್ರರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಇಷ್ಟೊತ್ತು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಈ ಒಂದು ನಾಟಕ ಪ್ರದರ್ಶನ ಕಾಣಬೇಕಂದ್ರೆ ನವೀನಣ್ಣವರ ಶ್ರಮ ಅತ್ಯಮೂಲ್ಯವಾಗಿದೆ. ಅವರು ನಮಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಎಲ್ಲಾ ರೀತಿಯ ಸಹಕಾರವನ್ನ ಕೊಟ್ಟು ನಮ್ಮ ಹಿಂದೆ ಅಯಣಿಸಿದರೆ ಅವ್ರಿಗೂ ನಮ್ಮ ನಾಟಕ ಮಂಡಳಿ ಪರವಾಗಿ ಆದರದ ಸುಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಮತ್ತೆ 7 ವರ್ಷದಿಂದ ನಡ್ಕೊಂಡು ಬಂದಿರತಕ್ಕಂಥ ಈ ನಾಟಕ ಪ್ರದರ್ಶನದ ಕುರಿತು, ಈ ಜಾತ್ರೆಯ ಕುರಿತು ಹಿರಿಯರು ಆದಂತ ನಮ್ಮ ಕೃಷ್ಣಣ್ಣ ಅವರು ಒಂದೆರಡು ಮಾತನ್ನ ಮಾತಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಜಾತ್ರೆ ಪ್ರಯುಕ್ತ ಇಂದು ರಥೋತ್ಸವ ನಡೆದಿದೆ. ಮುಖ್ಯವಾಗಿ ಭಕ್ತಾದಿಗಳಿಗೆ, ಜಾತ್ರೆಗೆ ಬರೋರಿಗೆ ಮನರಂಜನೆ ಬೇಕು. ಮನರಂಜನೆ ಬೇಕಾದರೆ ನಾಟಕಗಳು ಮತ್ತು ಇನ್ನು ಅನೇಕ ವಿಧವಾದಂಥ ಮನರಂಜನೆ ಕೊಟ್ಟರೆ ಜನರಿಗೆ ಒಂದು ವಿಧದಲ್ಲಿ ತೃಪ್ತಿ ಸಹ. ಇದು ಹಿಂದಿಂದ ಬಂದಿರತಕ್ಕಂಥ ವಿಷಯ. ಆದರೆ ಡ್ರಾಮಾ ನೋಡಿ ಬಂದು ಕೂತಿರ್ತಕ್ಕಂಥವ್ರು ಬೇಜಾರಾಗಿರ್ಬೋದು, ಏನಪ್ಪ ಇದು ಇವ್ರು ಮಾತಾಡ್ಕೊಂಡೆ ಎಷ್ಟೊತ್ತಿಗೂ ಪಾತ್ರಧಾರ ಈಚೆಗೆ ಬರಲಿಲ್ಲ, ಬೇಜಾರಾಗ್ತಾ ಇದೆ ಅಂತ ದಯವಿಟ್ಟು ಅಂದ್ಕೋಬೇಡಿ. ಮದುವೆ ಹೆಣ್ಣಿರುತ್ತೆ, ಗಂಡಿರ್ತಾನೆ, ಅವ್ರದ್ದು ಖರ್ಚು ಇವ್ರದ್ದು ಖರ್ಚು. ಆದರೆ ಮಾಂಗಲ್ಯ ಕಟ್ಸೋದು ಯಾರು? ಅರ್ಚಕರು. ಅರ್ಚಕರಿಂದ ಅವರೇ ಕಟ್ಕೊಳ್ಳೋಕ್ಕಾಗುತ್ತಾ? ಹಂಗೆ ಇದು ಪದ್ಧತಿ. ಇದು ನಾಯಕರನ್ನ ಪ್ರಮುಖರನ್ನ ಕರೆಸಿ ಕುಂಡ್ರಿಸಿ ಪ್ರೋತ್ಸಾಹ ಕೊಡೋದು ಒಂದು ಇದು ವಾಡಿಕೆಯಲ್ಲಿ ಬಂದಿದೆ. ಏನು AVANI ಈ ಗ್ರಾಮದಲ್ಲಿ ಈ ಜಾತ್ರೆಯಲ್ಲಿ ಶ್ರೀ ಮಹೇಶ್ವರನ ಕೃಪಾಪೋಷಿತ ನಾಟಕ ಮಂಡಳಿಯಿಂದ ದಾನವೀರ ಶೂರಕರ್ಣ ಅಂತಕ್ಕಂಥ ಪೌರಾಣಿಕ ನಾಟಕವನ್ನ ಸುಮಾರು ವರ್ಷಗಳಿಂದ ಇದೇ ಜಾಗದಲ್ಲಿ ಈ ವೇದಿಕೆಯಲ್ಲಿ ಪ್ರದರ್ಶನ ಕೊಡ್ತಾ ಇರೋದು ಸರ್ವೇ ಸಾಮಾನ್ಯವಾಗಿ ಬಂದಿರತಕ್ಕಂಥ ವಾಡಿಕೆಯಲ್ಲಿದೆ. ಆದರೆ ಇದಕ್ಕೆ ಸಹಕಾರ ಕೊಟ್ಟಂತ ಸುಮಾರು ವರ್ಷಗಳು ಮಾನ್ಯ ಕೊತ್ತೂರು ಮಂಜುನಾಥ್ರವರು, MLA Kolar taluk, ಇದು ನಮ್ಮ ಆತ್ಮೀಯರಿಗೆ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ಈ ವ್ಯವಸ್ಥೆಗೆ ಮೂಲ ಕಾರಣಕರ್ತರು ಮಾನ್ಯ ನವೀನ್ ಮತ್ತು ರವಿ ಇನ್ನವರ ಸಂಗಡಿಗರು ಸೇರಿಕೊಂಡು ಹುಡುಗರಿಗೆ ರಂಗಸಜ್ಜಿಗೆ ವ್ಯವಸ್ಥೆ ಆಗಿರ್ಬೋದು, ಇನ್ನು ಅನೇಕ ವಿಧವಾದಂಥ ವ್ಯವಸ್ಥೆಗಳನ್ನು ಮಾಡಿಕೊಟ್ಟು ಬರ್ತಾ ಇರ್ತಕ್ಕಂಥದ್ದು ಈ ಗ್ರಾಮಕ್ಕೆ, ಈ ಒಂದು ಅಂಬೇಡ್ಕರ್ ನಗರಕ್ಕೆ ಒಂದು ಒಳ್ಳೆ ಗೌರವವನ್ನು ತಂದು ಕೊಟ್ಟಂಗ ಅಂತ ನಾನು ಭಾವಿಸ್ತೇನೆ. ಇನ್ನೊಂದು ಮಾತನ್ನು ಹೇಳ್ತೀನಿ. ನಮ್ಮ ಈ ಡ್ರಾಮಾದ ಮೂಲ ಗುರುಗಳು ಗೋಪಾಲ್ ರಾಜು ಅಂತ. ಅವರು ಕಾರಣಾಂತರಗಳಿಂದ ನಾವು ಅವರ ಮುಖಾಂತರ ಡ್ರಾಮಾ ಮಾಡಿ ಕಲೆ ಕೊಟ್ಟು ಅವರು ಇವತ್ತು ನಮ್ಮ ಮಧ್ಯೆ ಇಲ್ಲ, ದಿವಂಗತರಾಗಿದ್ದಾರೆ. ಅವರಿಂದ ನಾಗರಾಜ್ ಆಗಿರ್ಬೋದು, ಈ ಮಕ್ಕಳಾಗಿರ್ಬೋದು, ಈ ಕಲಾಕಾರರಾಗಿರ್ಬೋದು, ನಾರಾಯಣಪ್ಪ ಇದನ್ನು ಕಲಿಸ್ಬೇಕಾದ್ರೆ ಹುಡುಗನಲ್ಲಿ ಭಾರಿ ಸಾಹಸ ಕೊಟ್ಟು ಮಾಡಿದ್ದಾರೆ. ಆದರೆ ಒಂದು ಮಿಸ್ಟೇಕ್ ಆಗಿದೆ. ಈ ಒಂದು ನಾಟಕ ಆಡಬೇಕಾದ್ರೆ ಕನಿಷ್ಠ ಎಷ್ಟೇ ಮಹಾ ವಿದ್ಯಾವಂತಿದ್ರು ಬುದ್ಧಿವಂತಿದ್ರು ಕೂಡ ಒಂದು 2 ತಿಂಗಳಾದರೂ ಕನಿಷ್ಠ ಪ್ರಾಕ್ಟೀಸ್ ಮಾಡಿ ವೇದಿಕೆಗೆ ಬಂದರೆ ಅದರ ಕಲೆನೇ ಬೇರೆ. ಆದರೂ ಮಾಡ್ತಾರೆ, ಪರವಾಗಿಲ್ಲ, ಅದರಲ್ಲಿ ನಮಗೆ ಅನುಮಾನ ಇಲ್ಲ. ಈ ಸ್ಥಾನದ ಮಹಿಮೆ, AVAni ಮಹಿಮೆ, ದೊಡ್ಡವರು ಹೇಳಿದ್ದಾರೆ, ಆಟಕ್ಕೆ AVAni ನೋಟಕ್ಕೆ ನಂದಿ ಅಂತ. ಆದ್ದರಿಂದ ಏನು ಕಲಾಕಾರರು ಪ್ರೋತ್ಸಾಹ ಕೂತಿರ್ತಕ್ಕಂಥವರು ನಾಟಕದಲ್ಲಿ ಏರುಪೇರು ಬಂದರೂ ಸಹ ನಿಮ್ಮ ಮಕ್ಕಳಂತೆ ಭಾವಿಸಿ ಸಹಕಾರ ಕೊಟ್ಟು ನಾಟಕ ಚೆನ್ನಾಗಿ ಆಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲಿ ಪ್ರಾರ್ಥನೆ ಮಾಡ್ಕೊಡ್ತೀನಿ. ಮಾತಾಡುವಂಥ ಏಜಿನ ವಿಷಯ ಇದು. ಅಧ್ಯಕ್ಷರನ್ನ ಜ್ಞಾಪಿಸದೆ ಮಾತಾಡಿರೋದು ಅದು ಒಂದು ವಿಧದಲ್ಲಿ ತಪ್ಪು ಅಂತ ಭಾವಿಸ್ತೀನಿ. ಅವರ ಹೆಸರನ್ನು ಬಳಸಿ ಮತ್ತೆ ಮಾತಾಡಬೇಕು. ಆದರೂ ಪರವಾಗಿಲ್ಲ, ನಮ್ಮ ಮಗಳ ಸಮಾನ ರವಿ ಮಾತಾಡಿ.
ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಜಾತ್ರೆಗೆ ಆಹ್ವಾನಿಸ್ತಕ್ಕಂಥ ಎಲ್ಲ ಭಕ್ತ ಮಹಾಶಯರಿಗೂ ಸ್ವಾಗತವನ್ನು ಬಯಸ್ತಾ ಹೆಚ್ಚಿಗೆ ಮಾತಾಡೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ನೀವು ಬಂದಿರೋದಿಲ್ಲ ನಾಟಕ ನೋಡೋದಕ್ಕೆ, ನಮ್ಮ ಭಾಷಣಗಳು ಕೇಳೋದಕ್ಕಂತಲ್ಲ, ನಮಗೂ ಅರ್ಥ ಆಗುತ್ತೆ. ಈ ನಾಟಕ 7 ವರ್ಷಗಳಿಂದ ಭಾಳ ಯುವಕರು ಪ್ರೋತ್ಸಾಹ ಕೊಟ್ಟು ಅವರನ್ನು ಮುಂದಕ್ಕೆ ತಂದಿರ್ತಕ್ಕಂಥ ಗುರುಗಳು, ಪ್ರತಿಯೊಬ್ಬರು ಗ್ರಾಮಸ್ಥರು ಎಲ್ಲರಿಗೂ
ಧನ್ಯವಾದಗಳು ತಿಳಿಸಬೇಕಾಗುತ್ತೆ ಈ ಸಮಯದಲ್ಲಿ. ಅದೇ ಥರ ಪ್ರತಿ ವರ್ಷವೂ ಬರ್ತಕ್ಕಂಥ ಭಕ್ತಾದಿಗಳಿಗೆ ಈ ಮಹೇಶ್ವರಮ್ಮ ಕೃಪಾ ಪೋಷಕ ನಾಟಕ ಮಂಡಳಿ ಯುವಕರು ಎಲ್ರಿಗೂ ಮನೋರಂಜನೆಯನ್ನು ತುಂಬಿಸಿ ಆ ರಾಮಲಿಂಗೇಶ್ವರ ಸ್ವಾಮಿ ಭಕ್ತಾದಿಗಳು ಬರ್ತಕ್ಕಂಥ ಜಾತ್ರೆಗೆ ಬಂದಿರತಕ್ಕಂಥ ಭಕ್ತಾದಿಗಳಿಗೆ
ಇದು ಎಲ್ಲಿರೋದು ಸರ್? ಮೈಕ್ ಎಲ್ಲಿರೋದು? ಇದು ಮೈಕ್ ಎಲ್ಲಿ?
ಮನೋರಂಜನೆ ಕೊಡ್ತಕ್ಕಂಥ ಅವರಿಗೆ ಆ ರಾಮಲಿಂಗೇಶ್ವರನ ಒಂದು ಆಶೀರ್ವಾದ ಸದಾ ಇರಲಿ ಅಂತ ಬಯಸ್ತಾ, ಇವತ್ತಿನ ದಿವಸ ಏನು ನಾಟಕ ಆಗ್ತದೆ, ಯಾವುದೇ ಗೊಂದಲಗಳಿಲ್ಲದೆ ನೀವು ಕಾಮಾಗಿ ನಾಟಕವನ್ನು ವೀಕ್ಷಿಸಿ ಅವರು ನಿಮಗೆ ಮನೋರಂಜನೆಯನ್ನು ತುಂಬ್ತಾರೆ ಅಂತ ಅವರಲ್ಲಿ ನಂಬಿಕೆ ಇದೆ ನಮಗೆ.
ಎಕೋ ಬರ್ತದೆ ನೋಡಿ, ಎಕೋ ಎಕೋ.
ಈ ಒಂದು ಸಮಯದಲ್ಲಿ ಕರೆದು ವೇದಿಕೆಯಲ್ಲಿ ನಮ್ಮನ್ನು ಗೌರವಿಸಿ ಈ ಒಂದು ನಾಲ್ಕು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಂತ ಎಲ್ಲ ಮಹೇಶ್ವರಮ್ಮ ಪೋಷಕ ನಾಟಕ ಮಂಡಳಿಯ ಎಲ್ಲ ಕಲಾಕಾರರು, ಕಲಾವಿದರಿಗೂ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಗುರುಗಳಿಗೂ ಹಾಗೂ ಎಲ್ರಿಗೂ ನನ್ನ ವಂದನೆಗಳನ್ನು ವಂದಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಿಮ್ಮನ್ನ ಮೈಕ್ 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 ಇದರಲ್ಲಿ ಸರ್. ಎಕೋ ಬರ್ತಾ ಇದೆ, ಎಕೋ ಎಕೋ.
ಲಕ್ಷ್ಮೀಪ್ರಿಯಾ ಮಂಜುನಾಥ್ರವರು ಒಂದೆರಡು ಮಾತನ್ನ ಮಾತಾಡಬೇಕು ಅಂತ ಕೇಳ್ತೇವೆ.
ಎಲ್ಲರಿಗೂ ನಮಸ್ಕಾರ. ಈ ಮಹೇಶ್ವರಿ ನಾಟಕ ಮಂದಿರ, ಮಹೇಶ್ವರಿ ನಾಟಕ ಮಂದಿರ ಈ ಬಂದವ್ರಿಗೆಲ್ಲರಿಗೂ ಸ್ವಾಗತ.
ಮತ್ತೆ ಕೊನೆಯದಾಗಿ ಈ ವೇದಿಕೆಯಲ್ಲಿ ನಾನು ಒಂದೆರಡು ಮಾತುಗಳನ್ನ ಹೇಳೋದಕ್ಕೆ ಎರಡೇ ಎರಡು ನಿಮಿಷ ನಾವು ಖಾಲಿ ಮಾಡ್ತೀವಿ. ನಿಮ್ಮನ್ನ ರಂಜಿಸೋದಕ್ಕೆ ಯುವಕರು ಎಲ್ಲ ಸಿದ್ಧರಿದ್ದಾರೆ. ನಾವು ಕೊತ್ತೂರು ಮಂಜುನಾಥ್ರವರ ಹಾದಿಯಲ್ಲಿ ನಡ್ಕೊಂಡ್ ಬರ್ತಾ ಇರ್ತಕ್ಕಂಥ ನಾವು ಏನು ಇಲ್ಲಿ ಕೂತಿದ್ದೀವಿ, ನಾನಿರ್ಬೋದು, ರವಿ ಇರ್ಬೋದು, ನಮ್ಮ ಕೃಷ್ಣಣ್ಣ ಅವರು ಇರ್ಬೋದು, ಅದೇ ದಾರಿಯಲ್ಲಿ ನಡ್ಕೊಂಡ್ ಬರ್ತಾ ಅವರು ಏನೇನು ನಡೆಸ್ಕೊಂಡು ಇವತ್ತು KOLAR ಶಾಸಕರಾಗಿದ್ರು ಕೂಡ ನಮ್ಮ AVANI ಗ್ರಾಮದ ಮೇಲೆ ಅವ್ರಿಗೆ ವಿಶೇಷ ಪ್ರೀತಿ. ಅವ್ರು ಯಾವ ಕಾರ್ಯಕ್ರಮಕ್ಕೆ ಬರ್ತಾರೋ ಇಲ್ವೋ ಗೊತ್ತಿಲ್ಲ, AVANI ಜಾತ್ರೆಗೆ ಮಾತ್ರ ಮಿಸ್ ಮಾಡ್ದಿರ ಬರ್ತಾರೆ. ಈ ನಮ್ಮನ್ನ ಈ ವೇದಿಕೆ ಸಿದ್ಧಗೊಂಡಿದ್ದು ಕೂಡ ಯುವಕರು ಕೊತ್ತೂರು ಮಂಜುನಾಥ್ರವರ ಈ ರಂಗಸಜ್ಜಿಕೆ ಕೊಡುಗೆ ನಂಬ್ಕೊಂಡೆ. ಅದೇ ರೀತಿ ಅವರ ಹಾದಿಯಲ್ಲಿ ನಾವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಆಶೀರ್ವಾದ ನಮ್ಮ ನಾಯಕರು ಕೊತ್ತೂರು ಮಂಜುನಾಥ್ರವ್ರ ಮೇಲೆ ಸದಾ ಇರ್ಲಿ ಅಂತ ಕೇಳ್ಕೊಂತ, ಈ ವೇದಿಕೆ ಮೇಲೆ ಯಾರೇ ಆಗ್ಲಿ ಈ ಕಲೆ ಈ ಜಾತ್ರೆಗಳಲ್ಲಿ ಅನಾದಿ ಕಾಲದಿಂದಲೂ ನಡೆಸ್ಕೊಂಡ್ ಬರ್ತಾ ಇರ್ತಕ್ಕಂಥ ಈ ಕಲೆಯನ್ನ, ವೇದಿಕೆಯನ್ನ ರಾಜಕೀಯವಾಗಿ ಉಪಯೋಗ ಮಾಡ್ಕೊಂಬಾರ್ದು. ಅದು ನನಗೆ ಗೊತ್ತಿದ್ರು ಕೂಡ ನಾನು ರಾಜಕೀಯವಾಗಿ ಯಾವುದೇ ಯಾವುದೇ ಮಾತುಗಳನ್ನ ಹೇಳ್ತಾ ಇಲ್ಲ. ಅವ್ರು ನಡೀತಾ ಇರ್ತಕ್ಕಂಥ, ಕೊತ್ತೂರು ಮಂಜುನಾಥ್ ಅವರ ನಡೀತಾ ಇರ್ತಕ್ಕಂಥ ದಾರಿಲಿ ನಾವು ಮುಂದೆ ಕೂಡ ನಡ್ಕೊಂಡು ಹೋಗ್ತೀವಿ. ಈ ಯುವಕರಿಗೆ ಇದೇ ಶ್ರದ್ಧೆ ಇದ್ರೆ ಮುಂದೆ ಕೂಡ ಈ ಪ್ರದರ್ಶನಗಳು ನಡೆಸ್ಕೊಂಡು ಹೋಗೋದಕ್ಕೆ ನಮ್ಮ ಸಹಕಾರ ಎಂದಿಗೂ ಇರುತ್ತೆ ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.